ಕಾಳರಾತ್ರಿ ದೇವಿಯ ಕಿರುಪರಿಚಯ ಮತ್ತು ಕಾಳರಾತ್ರಿ ದ್ವಾದಶ ನಾಮಾವಳಿ. ನವರಾತ್ರಿಯ ಏಳನೆಯ ದಿನ ಪಾರ್ವತಿಯ ಅತ್ಯಂತ ಉಗ್ರ ರೂಪದ ಅವತಾರವಾದ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಹೆಸರೇ ಸೂಚಿಸುವಂತೆ ತಾಯಿಯು ಕಾರ್ಗತ್ತಲಿನ ನಡುವೆ ಇದ್ದು ತಲೆ ಕೂದಲನ್ನು ಹರಡಿಕೊಂಡಿರುತ್ತಾಳೆ. ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ದುಷ್ಟರನ್ನು ಸಂಹಾರ ಮಾಡುತ್ತಾಳೆ. ಈಕೆ ಎಷ್ಟು ಉಗ್ರಳು ಎಂದರೆ ತಾಯಿಯ ಉಸಿರಾಟದೊಂದಿಗೆ ಬೆಂಕಿ ಉಂಡೆಗಳೇ ಹೊರಬರುತ್ತದೆ. ತಾಯಿಯು ಅತ್ಯಂತ ಪ್ರಮುಖವಾದ ಮೂರು ಪ್ರಖರ ಕಣ್ಣುಗಳನ್ನು ಹೊಂದಿದ್ದು ದುಷ್ಟರ ಸರ್ವನಾಶ ಮಾಡುತ್ತಾಳೆ. ನವರಾತ್ರಿಯ ಏಳನೆಯ ದಿನ ತಂತ್ರ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಳ್ಳಬೇಕೆಂಬ ಮಂದಿಗೆ ಅತ್ಯಂತ ಉತ್ತಮವಾದ ದಿನವಾಗಿರುತ್ತದೆ. ಆಕೆಯು ಎಷ್ಟೇ ಭಯಾನಕವಾಗಿದ್ದರೂ ಸಜ್ಜನರು ಹೆದರುವ ಅಗತ್ಯವಿಲ್ಲ. ಸಜ್ಜನರಿಗೆ, ಧರ್ಮದ ಹಾದಿಯಲ್ಲಿ ನಡೆಯುವವರಿಗೆ ತಾಯಿಯ ಅಭಯಹಸ್ತ ಯಾವಾಗಲೂ ಇರುತ್ತದೆ. ತನ್ನ ಕೃಪಾ ಕಟಾಕ್ಷದಿಂದ ಭಕ್ತರ, ಸಜ್ಜನರ, ಧರ್ಮದ ಹಾದಿಯಲ್ಲಿ ನಡೆಯುವವರ ಕಷ್ಟಗಳನ್ನು, ಭಯಾಂದೋಲನಗಳನ್ನು ದೂರಗೊಳಿಸುತ್ತಾಳೆ. ತಾಯಿಯ ಸ್ಮರಣೆ ಮಾತ್ರದಿಂದಲೇ ಸರ್ವಭೂತ ಪ್ರೇತಾದಿಗಳು ಹೆದರಿ ದೂರವಾಗುತ್ತವೆ, ಗ್ರಹ ಬಾಧೆಗಳು ದೂರವಾಗುತ್ತದೆ. ತಾಯಿಗೆ ನೀಲಿ ಬಣ್ಣ ಅತ್ಯಂತ ಪ್ರಿಯವಾಗಿದ್ದು ನವರಾತ್ರಿಯ ಏಳನೆಯ ದಿನ ನೀಲಿಯ ವಸ್ತ್ರವನ್ನು ಧರಿಸುವುದು ಶುಭವಾಗಿದೆ. ತಾಯಿಯು ಶನಿಗ್ರಹದ ಅಧಿಪತಿಯಾಗಿದ್ದು ತಾಯಿಯ ಸ್ಮರಣೆಯಿಂದ 7.5 ಶನಿಯ ದೋಷವೂ ಸಹ ದೂರವಾಗುತ್ತದೆ. ಜಾತಕದಲ್ಲಿ ಶನಿ ದೋಷಗಳೇನಿದ್ದರೂ ಸಹ ನಿವಾರಣೆಯಾಗುತ್ತದೆ. ಕಾಳರಾತ್ರಿ ದ್ವಾದಶ ನಾಮಾವಳಿ. ಓಂ ಚೇತನೇಷ್ಟಿಕಾಯೈ ನಮಃ. ಓಂ ಜಗದಾತ್ಮಶಕ್ತ್ಯೈ ನಮಃ. ಓಂ ಚಂಡಿಕಾಯೈ ನಮಃ. ಓಂ ಅಂಬಿಕಾಯೈ ನಮಃ. ಓಂ ತ್ರಿರೂಪಿಣ್ಯೈ ನಮಃ. ಓಂ ಸರ್ವಾಶ್ರಯಾಯೈ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಾತ್ಮಿಕಾಯೈ ನಮಃ. ಓಂ ಮೇಧಾಯೈ ನಮಃ. ಓಂ ಪರಾರ್ತಿಹಾರಿಣ್ಯೈ ನಮಃ. ಇತಿ ಶ್ರೀ ಕಾಳರಾತ್ರಿ ದ್ವಾದಶನಾಮಾವಳಿ ಸಂಪೂರ್ಣಂ.